ಏನೇನು ಸರ್, ಏನೇನು ಇವತ್ತು ಕಾರ್ಯಕ್ರಮ?
ಬೀದರ್ ಅದೇ ನಾನು ಮೊನ್ನೆ ಒಂದೆರಡು ದಿವಸದಿಂದ ಬಾಲ್ಕಿಯಲ್ಲಿ ಹೋಗಿದ್ದೆ. ಬಸ್ ಸ್ಟ್ಯಾಂಡು ಮತ್ತು ಡಿಪೋಲ್ಲಿ ಹಳಿ ತೊಂಬತ್ನಾಲ್ಕರಲ್ಲಿ ಭಾಲ್ಕಿ ಡಿಪೋ ಮಾಡಿದ್ದಾರೆ. ಭಾಳ ಚೆನ್ನಾಗಿ ಹನ್ನೆರಡು ಹದಿಮೂರು ಎಕರಲ್ಲಿ ನಮ್ಮ ಶತಾಯುಷಿ ಭೀಮಣ್ಣ ಖಂಡ್ರೇಜಿಯವರು K S R T C ಮಂತ್ರಿ ಇದ್ದಾಗ ಅಲ್ಲಿ ಭಾಳ ಒಳ್ಳೆ ರೀತಿಯಲ್ಲಿ ಡಿಪೋ ಇದೆ. ಇವನ್ನು ಬಸ್ ಸ್ಟ್ಯಾಂಡು ಕೂಡ ಭಾಳ ಚೆನ್ನಾಗಿದೆ, ಟ್ರಾಫಿಕ್ ಚೆನ್ನಾಗಿದೆ. ಯಾಕಂದರೆ ಭಾಲ್ಕಿ ಎಲ್ಲದಕ್ಕೂ ಸೆಂಟ್ರ್ ಇದೆ. ಬೀದರ್ ಬಂದರು ನಲವತ್ತು, ಈ ಕಡೆ ಹುಮ್ನಾಬಾದ್ ಹೋದ್ರು ನಲವತ್ತು, ಬಸವ ಕಲ್ಯಾಣ ಹೋದರು ನಲವತ್ತು, ಈ ರೀತಿಯಲ್ಲಿ ಟ್ರಾಫಿಕ್ ಭಾಳ ಚೆನ್ನಾಗಿದೆ. ಅಲ್ಪ ಸ್ವಲ್ಪ ಅಭಿವೃದ್ಧಿ ಅಲ್ಲಿ ಬೇಕಾಗಿದೆ. ಅದೇ ರೀತಿ ಇವತ್ತು ನಾವು ಹುಮ್ನಾಬಾದ್ ಟ್ರೈನಿಂಗ್ ಸೆಂಟರ್ ಹೋಗಿದ್ದೆ. ಅಲ್ಲಿ ಯಾವ ರೀತಿ ಟ್ರೈನಿಂಗ್ ನಮ್ಮ ಡ್ರೈವರ್ಸಿಗೆ ಟ್ರೈನಿಂಗ್ ಕೊಡ್ತಾರೆ ಅನ್ನೋಂಥದ್ದು ನಾನು ಖುದ್ದಾಗಿ ಬಸ್ಸಲ್ಲಿ ಕುಂತು ವೀಕ್ಷಣೆ ಮಾಡಿ ಭಾಳ ಚೆನ್ನಾಗಿ, ಅಂದರೆ ಕರ್ನಾಟಕದಲ್ಲಿ ಮಾದರಿ ಟ್ರೈನಿಂಗ್ ಶಾಲೆಯನ್ನು ಅಲ್ಲಿ ಮಾಡಿದ್ದಾರೆ. ಅದೇ ರೀತಿ ಬಸ್ ಸ್ಟ್ಯಾಂಡ್ ಕೂಡ ಬಹಳ ದೊಡ್ಡದಾಗಿ ಬಸ್ ಸ್ಟ್ಯಾಂಡ್ ಇದೆ ಅಲ್ಲಿ. ಆ ಬಸ್ ಸ್ಟ್ಯಾಂಡು ವೀಕ್ಷಣೆ ಮಾಡಿದೆ, ಡಿಪೋ ವೀಕ್ಷಣೆ ಆಯಿತು. ಸ್ವಲ್ಪ ಸ್ವಲ್ಪ ಇರೋದೇ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಆದಷ್ಟು ಬೇಗನೆ ಮಾಡಕ್ಕೆ ಹೇಳಿದ್ದೀನಿ. ಇವನ್ ಬೀದರ್ ಕೂಡ ಇವಾಗ ನೋಡ್ತಾ ಇದ್ದೀನಿ. ಇಲ್ಲಿ ಏನೇನು ಬೇಕು ಅದೆಲ್ಲನೂ ಮತ್ತೆ ನಾವು ಮಂಡಳಿಯಲ್ಲಿ ಚರ್ಚೆ ಮಾಡಿ ಫಂಡ್.
Uttar Karnataka News, ಇದು ಕನ್ನಡದ ಉಸಿರು.